ನಮಸ್ಕಾರ ವೀಕ್ಷಕರೇ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಯುದ್ಧದ ಭೀತಿ. ಎಲ್ಲಿ ನೋಡಿದ್ರು ಯುದ್ಧಗಳು ಜಾಸ್ತಿ ಆಗ್ತಾನೆ ಇದೆ, ಸಂಘರ್ಷಗಳು ನೋಡ್ತಾನೆ ಇದೀವಿ. ಈಗ ಇರಾನು ಇಸ್ರೇಲು ಯುದ್ಧ ನೋಡ್ತಾ ಇದೀವಿ, ಯಾವ ಮಟ್ಟಕ್ಕೆ ಹೋಗ್ತಾ ಇದೆ. ಸಾವಿರಾರು ಜನರ ಮೇಲೆ ದಾಳಿ ಅನ್ನೋದಾಗ್ತಾ ಇದೆ, ಬೆಂಕಿಯಿಂದ ದಾಳಿ. ಇದನ್ನೇ ಹೇಳಿದ್ದೇನೋ ಕಾಲಜ್ಞಾನಿಗಳು, ಆಕಾಶದಿಂದ ಬೆಂಕಿ ಉಂಡೆಗಳು ಬಂದು ಬೀಳುತ್ತೆ ಅಂತ. ಈಗ ನೋಡ್ತಾ ಇದೀವಲ್ಲ, ಆಕಾಶದಿಂದ ಬೆಂಕಿ ಉಂಡೆಗಳು ಯಾವ ರೀತಿ ಬಂದು ಬೀಳ್ತಾ ಇದೆ. ಇಲ್ಲಿ ಅಂತ ಅಲ್ಲ, ಈಗ ಪಾಕಿಸ್ತಾನದಲ್ಲೂ ನೋಡಿದ್ರು ಬೆಂಕಿ ಉಂಡೆನ, ನಮ್ಮ ದೇಶದಿಂದ ದಾಳಿ ಮಾಡಿದ ಬೆಂಕಿ ಉಂಡೆ ಯಾವ ತರ ಇತ್ತು ಅಂತ. ಇನ್ನು ಉಕ್ರೇನು ರಷ್ಯಾ ವಾರಲ್ಲೂ ನೋಡ್ತಾ ಇದೀವಿ ಬೆಂಕಿ ಉಂಡೆಗಳು ಯಾವ ರೀತಿ ದಾಳಿ ಮಾಡ್ತಾ ಇದೆ. ಡ್ರೋನ್ ರೂಪದಲ್ಲಾಗ್ಬೋದು, ಇಲ್ಲ ಈ ರೀತಿ ವೆಪನ್ಸ್ ರೂಪದಲ್ಲಾಗ್ಬೋದು, ಒಟ್ಟಿನಲ್ಲಿ ಆಕಾಶದಿಂದ ಬೆಂಕಿ ಉಂಡೆಗಳು ಬಂದು ಬೀಳ್ತಾ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಷ್ಟೇ. ಈ ತರ ಯುದ್ಧಗಳು ಎಷ್ಟೆಷ್ಟು ನಡೀತಾ ಇದೆ, ಅವರು ತಿಳಿಸಿದ್ದು ಈಗ ನಡೀತಾ ಇದ್ದಾವೆ ಅನ್ನೋದಕ್ಕೆ ಇಷ್ಟೇ ಸಾಕ್ಷಿ ಬೇಕಾ? ಇನ್ನ ಬೇರೆ ಬೇರೆ ರೀತಿ ನಾವು ಅರ್ಥ ಮಾಡ್ಕೋಬಹುದು, ಬಟ್ ಇಲ್ಲಿ ಸಾಕ್ಷಿಗಳು ಕಣ್ಮುಂದೆ ನೋಡ್ತಾ ಇದೀವಿ. ಯುದ್ಧದ ಭೀತಿ ಇಲ್ಲಿ ಅಂತ ಅಲ್ಲ, ಯುದ್ಧ ನೋಡೋದಾದ್ರೆ ಸುಮಾರು ಇಲ್ಲಿ ತನಕ ಒಂದು 50ರಿಂದ 110 ಕಂಟ್ರಿಗಳು ಯುದ್ಧ ಏನಂದ್ರೆ ಆರ್ಮ್ಡ್ ಫೋರ್ಸಸ್ ಅಂದ್ರೆ ವೆಪನ್ಸ್ಗಳು ಇಟ್ಕೊಂಡು ಯುದ್ಧ ಮಾಡ್ತಾ ಇದ್ದಾವೆ. ದೊಡ್ಡ ಮಟ್ಟಕ್ಕೆ ಯುದ್ಧ ಅನ್ನೋದು ನಡೀತಾ ಇದೆ. 110 ದೇಶಗಳಲ್ಲಿ ಈಗ ಯುದ್ಧ ನಡೀತಾ ಇದೆ. ನಮ್ಮ ಪ್ರಪಂಚ ಭೂಮಿ ಮೇಲೆಲ್ಲ ಲೆಕ್ಕ ಹಾಕೊಳ್ಳೋದಾದ್ರೆ 196ರಿಂದ 99 ದೇಶ ಇರ್ಬೋದು. ಸಣ್ಣ ಪುಟ್ಟ ದಾಡಾಗ್ತಾ ಇರುತ್ತೆ ಬಿಡಿ, 5-10 ಜನ ಇರೋ ದೇಶನ ಒಂದೊಂದು ಕ್ರಿಯೇಟ್ ಆಗ್ತಾ ಇರುತ್ತೆ. ಯಾಕೆ ಅಂದ್ರೆ ನಿತ್ಯಾನಂದ ಅಂತವ್ರನ್ನ ನೋಡ್ಬಿಟ್ಟಿದೀವಿ, ಅವರೇ ಹೊಸ ಹೊಸ ದ್ವೀಪಗಳನ್ನೆಲ್ಲ ಕೊಂಡ್ಕೊಂಡ್ಬಿಟ್ಟು ಕೈಲಾಸದಂತ ದೇಶಗಳೆಲ್ಲ ಮಾಡ್ಕೊಳ್ತಾ ಇರೋದ್ರಿಂದ ಹೊಸ ಹೊಸ ದೇಶಗಳು ಉಟ್ಕೊಳ್ತಾ ಇರುತ್ತೆ. ಆದ್ರೂ ಮೇಜರ್ ಆಗಿರುವಂತ 110 ದೇಶಗಳಲ್ಲಿ ಯುದ್ಧ ಅನ್ನೋದು ನಡೀತಾ ಇದೆ. ನಾನು ರೀಸೆಂಟ್ ಆಗಿ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ, 130 ದೇಶಗಳಲ್ಲಿ ಯುದ್ಧ ಅನ್ನೋದು ಆಲ್ರೆಡಿ ನಡೀತಾ ಇದೆ ಅಂತ. 110 ದೇಶಗಳು ಗೂಗಲ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದೀವಿ. ಇದನ್ನ ಬಿಟ್ಟು ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇರುವಂತ ಎಷ್ಟೆಷ್ಟೋ ದೇಶಗಳಿದೆ ಇದಕ್ಕೆ. ಅಂದ್ರೆ ಅವರು ಕೂಡ ಆ ಯುದ್ಧದಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ವೆಪನ್ಸ್ ಕಳಿಸ್ತಾ ಇರ್ಬೋದು, ಇಲ್ಲ ಆರ್ಮ್ಸ್ ಕಳಿಸ್ತಾ ಇರ್ಬೋದು, ಇಲ್ಲ ಬೇರೆ ರೀತಿ ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತಾ ಇರ್ಬೋದು. ಏನೇ ಮಾಡಿದ್ರು ಅವರು ಕೂಡ ಯುದ್ಧದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಾನೆ ಅಲ್ವಾ. ಓವರ್ ಆಲ್ ಆಗಿ ಭೂಮಿ ಮೇಲೆ ಮೊದಲು ನೋಡಿದ್ದು 2 ಇಲ್ಲ 3 ದೇಶಗಳು ಗ್ರೂಪ್ಗಳಾಗುವು, ಅವು ಬೇರೆ ದೇಶಗಳ ಮೇಲೆ ಯುದ್ಧ ಮಾಡೋದು. ವರ್ಲ್ಡ್ ವಾರ್ಗಳ ಬಗ್ಗೆ ನಾವು ಕೇಳಿದೀವಿ, ಈಗ ವರ್ಲ್ಡ್ ವಾರ್ ಮಧ್ಯನೇ ಬದುಕ್ತಾ ಇದೀವಿ. ಆಗ ಕೆಲವಷ್ಟು ದೇಶಗಳು, ಒಂದ್ 10ರಿಂದ 12 ದೇಶಗಳು ಮಾತ್ರ ಯುದ್ಧದಲ್ಲಿ ಪಾಲ್ಗೊಳ್ತಾ ಇದ್ವು. ಈಗ ನಾವು ಇದು ಎಲ್ಲಾ ದೇಶಗಳಲ್ಲೂ ಯುದ್ಧ ನಡೀತಾನೆ ಇದೆ. ಎಕ್ಸಾಂಪಲ್ ನಿಮ್ ಮುಂದೆ ಕಾಣಿಸ್ತಾ ಇದೆ. ವರ್ಲ್ಡ್ ವಾರ್ ನಡೆದಿದ್ದು ಮೊದಲನೇದು 1914 ಇಂದ 1918 ತನಕ ನಡೀತು, 4 ವರ್ಷಗಳ ಕಾಲ. ಅದರಲ್ಲಿ ಇದ್ದಿದ್ದ ದೇಶಗಳು ಫ್ರಾನ್ಸು, ರಷ್ಯಾ, ಈ ಕಡೆ Britain, Italy, Japan, USA ಇದೆಲ್ಲ ಒಂದ್ ಕಡೆ ಆದ್ರೆ, ಇದೆಲ್ಲ ಇನ್ನ ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ ಇದೆಲ್ಲ ಒಂದ್ ಕಡೆ ಇತ್ತು. ಅದಾದ್ಮೇಲೆ ಮತ್ತೆ ಇನ್ನೊಂದು ವರ್ಲ್ಡ್ ವಾರ್ ನಡೀತು 1939 ಇಂದ 1945. ಅದರಲ್ಲಿ ಜರ್ಮನಿ, ಇಟಲಿ, ಜಪಾನ್ ಒಂದ್ ಕಡೆ ಆದ್ರೆ, ಈ ಕಡೆ USA, Soviet Union, Great Britain, France ಇದೆಲ್ಲ ಕೂಡ ಒಂದ್ ಕಡೆ ಸೇರ್ಕೊಳ್ತು. ಒಟ್ಟಿನಲ್ಲಿ 2 ವರ್ಲ್ಡ್ ವಾರ್ಗಳನ್ನ ನಾವು ನೋಡಿದೀವಿ. ಅದರಲ್ಲಿ ಎಷ್ಟೋ ಕೋಟ್ಯಾಂತರ ಜನ ಸತ್ತಿದ್ದಾರೆ ಬಿಡಿ, ಲೆಕ್ಕನೇ ಸಿಕ್ಕಿಲ್ಲ ಈಗಲೂ ಕೂಡ. ಇನ್ನ ಮೂರನೇ ವರ್ಲ್ಡ್ ವಾರ್ ಮಧ್ಯೆ ಬದುಕ್ತಾ ಇದೀವಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಇದೇ ಸಾಕ್ಷಿ. ಈಗ ವರ್ಲ್ಡ್ ವಾರ್ ನಡೀತಾ ಇರೋದು ಆಗ 5-10 ದೇಶಗಳ ಮಧ್ಯೆ ಇದ್ರೆ ಈಗ 50-100 ದೇಶಗಳ ಮಧ್ಯೆ ಇದೆ. ಆ ವರ್ಲ್ಡ್ ವಾರ್ ಅಲ್ಲೇ ನಾವು ಬದುಕ್ತಾ ಇದೀವಿ. ಕೆಲವಷ್ಟು ಸಲ ನಮ್ಮ ದೇಶದಲ್ಲಿ ವಾರ್ ನಡೀತಾ ಇಲ್ಲ ಅಂದ ಮಾತ್ರಕ್ಕೆ ವಾರ್ ನಡೀತಾ ಇಲ್ಲ ಅಂತ ಅಲ್ಲ, ನಮ್ಮಲ್ಲೂ ನಡೀತು, ಹಾಗೆ ನಿಂತು ಸಣ್ಣ ಪುಟ್ಟದಾಗಿ ನಡೀತಾ ಇರುತ್ತೆ. ಇಂಡೈರೆಕ್ಟ್ ಆಗಿ ನಾವು ಕೂಡ ಕೆಲವಷ್ಟಕ್ಕೆ ಸಪೋರ್ಟ್ ಮಾಡ್ತಾ ಇರ್ತೀವಿ. ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡೋದಿಲ್ಲ ಬಿಡಿ, ಇಂಡೈರೆಕ್ಟ್ ಸಪೋರ್ಟ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನ ಎಲ್ಲೂ ಕೂಡ ತೋರಿಸ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಈಗ ಎಕ್ಸಾಂಪಲ್ ಹೇಳೋದಾದ್ರೆ, ನಮ್ಮಿಂದ ಯಾವುದೋ ಒಂದು ದೇಶಕ್ಕೆ ವೆಪನ್ಸ್ ಅನ್ನು ಕಳಿಸಿರ್ತೀವಿ, ಇಲ್ಲ ಫುಡ್ ಫೆಸಿಲಿಟಿ ಕೊಟ್ಟಿರ್ತೀವಿ, ಇಂಡೈರೆಕ್ಟ್ಲಿ ಸಪೋರ್ಟ್ ಅಂತಾನೆ ಹೇಳ್ಬೋದು. ಅಂದ್ರೆ ನಾವು ಕೂಡ ಯುದ್ಧದ ಒಂದು ಭಾಗ ಆಗಿದ್ದೀವಿ. ಕಾಲಜ್ಞಾನಿಗಳು ತಿಳಿಸಿದ್ದು ಅದೇ, 2024 ಆದ ಮೇಲೆ ಮಹಾಯುದ್ಧಗಳು ನಡೆಯುತ್ತೆ. ಅಂತ್ಯ ಯಾವಾಗ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ವಾ, ಅಂತ್ಯಕ್ಕೆ ಟೈಮ್ ಇರ್ಬೋದು. ಇದ್ರಲ್ಲೇ ನೋಡಿದೀವಲ್ಲ, ಇಲ್ಲಿ 1914ರಲ್ಲಿ ಶುರು ಆಯ್ತು, ಅಂತ್ಯ ಅನ್ನೋದು 18ರಲ್ಲಿ ಆಯ್ತು. ಅಂದ್ರೆ ಎಷ್ಟು ವರ್ಷ ತಗೊಳ್ತು? 4 ವರ್ಷ ತಗೊಳ್ತು. ಇನ್ನ ನೆಕ್ಸ್ಟ್ ವರ್ಲ್ಡ್ ವಾರ್ 2 ಅನ್ನೋದು 1939ರಲ್ಲಿ ಶುರು ಆಯ್ತು, 1945ಕ್ಕೆ ಅಂತ್ಯ ಆಯ್ತು. ಅಲ್ಲೂ ಕೂಡ ಸುಮಾರು ಒಂದು 6 ವರ್ಷ ತಗೊಳ್ತು. ಇಲ್ಲೂ ಕೂಡ ಅದೇ ಪರಿಸ್ಥಿತಿ. ಯುದ್ಧ ಅನ್ನೋದು ಈಗ ಶುರುವಾಗಿದೆ 2022ರ ಆಚೆಗೆ, ಅಂದ್ರೆ ಈ 2 ವರ್ಷದ ಮುಂಚೆಯಿಂದ ಶುರುವಾಗಿದೆ. ಯಾವುದೋ ಒಂದು ಸಣ್ಣ ದೇಶಗಳ ಯುದ್ಧ ಅನ್ನೋದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇರುತ್ತೆ. ಒಬ್ರು ಪರ್ಸನಲ್ ಈಗೋ ಕೂಡ ಯುದ್ಧಕ್ಕೆ ಕಾರಣ ಆಗುತ್ತೆ. ಆ ರೀತಿ ಶುರುವಾದಂತ ಯುದ್ಧಗಳು, ಇಸ್ರೇಲ್ ರಷ್ಯಾ ಎಕ್ಸಾಂಪಲ್ ಎಲ್ಲರೂ ತಗೊಂಡ್ಬಿಡ್ತೀವಿ, ಆದ್ರೆ ಆ ರೀತಿ ಶುರುವಾದಂತ ಯುದ್ಧಗಳು ಈಗ ಯಾವ ಮಟ್ಟಕ್ಕೆ ಹೋಗಿ ನಿಂತಿದೆ. ಬೇರೆ ಬೇರೆ ದೇಶಗಳು, ಈಗ ರಷ್ಯಾ ಪೂರ್ತಿ ನಾಟೋ ಕಂಟ್ರೀಸ್ ಮೇಲೆಲ್ಲ ಯುದ್ಧ ಮಾಡ್ತೀವಿ ಅನ್ನೋ ಲೆವೆಲ್ಗೆ ಹೋಗಿದೆ. ಆ ಕಡೆ ಇರುವಂತ ಅರಬ್ ರಾಷ್ಟ್ರಗಳಲ್ಲೇ ಎಷ್ಟೆಷ್ಟೋ ದೇಶಗಳಲ್ಲಿ ಒಳಗಡೆ ಯುದ್ಧ ನಡೀತಾ ಇದೆ. ಇನ್ನು ಅಮೆರಿಕಾದಲ್ಲಿ ಕೂಡ ದಂಗೆ ಅನ್ನೋದು ಶುರುವಾಗಿದೆ. ಇದನ್ನ ನಾವು ನೋಡಿರ್ತೀವಿ. ಎಷ್ಟೋ ಜಾಗದಲ್ಲಿ ಅಫಿಷಿಯಲಿ ಲಾಕ್ ಡೌನ್ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಆಂತರಿಕ ದಂಗೆ ಅನ್ನೋದು ಶುರುವಾಗೋಗಿದೆ. ಅಮೆರಿಕಾದಲ್ಲಿ ಕೂಡ ಆಂತರಿಕ ಯುದ್ಧಗಳು ನಡೀತಾ ಇದೆ. ಅದನ್ನ ಮೇಲೆ ಅಂತ ಕೂಡ ಕರೆದಿದ್ರು ಒಬ್ರು ಕಾಲಜ್ಞಾನಿ ತಿಳಿಸಿದವರು. ಈ ತರದ್ದು ಎಷ್ಟೆಷ್ಟೋ ಕಡೆ ಆಲ್ರೆಡಿ ಸಂಭವಿಸ್ತಾ ಇದೆ. ಅಂದ್ರೆ ನಾವು ಯುದ್ಧದ ಮಧ್ಯೆನೇ ಬದುಕ್ತಾ ಇದ್ದೀವಿ ಈಗ ಕೂಡ. ಲಾಸ್ ಏಂಜಲೀಸ್ ಅಲ್ಲಿ ಅಫಿಷಿಯಲಿ ಲಾಕ್ ಡೌನ್, ಕೆಲವಷ್ಟು ಏರಿಯಾಗಳಲ್ಲಿ ಓಡಾಡೋಗಿಲ್ಲ. ನಮ್ಮಲ್ಲಿ ಯಾವ ರೀತಿ ಕರ್ಫ್ಯೂ ಅಂತ ಮಾಡ್ತಾರೋ ಅದೇ ರೀತಿ ಅಲ್ಲೂ ಕೂಡ ಕೆಲವಷ್ಟು ಜಾಗದಲ್ಲಿ ಕರ್ಫ್ಯೂ ರೀತಿನೇ ಮಾಡ್ತಾ ಇದ್ದಾರೆ. ನಾವು ನೋಡಿದ್ವಿ ನಮ್ಮ ದೇಶದಲ್ಲೂ ಮಣಿಪುರದಲ್ಲೇ ಇಂಥದ್ದೆಲ್ಲ ನಡೀತು ಆಂತರಿಕ ದಂಗೆಗಳು. ಅಂದ್ರೆ ಅದು ನಮ್ಮ ಒಳಗಡೆ ಆಗುವಂತ ಯುದ್ಧ. ಇನ್ನ ಬೇರೆ ದೇಶ ದೇಶಗಳ ಮಧ್ಯೆನೂ ಯುದ್ಧ ನಡೀತಾ ಇದೆ. ಅದು ಕೂಡ ಇದಕ್ಕೆ ಮುನ್ನುಡಿ ಅಷ್ಟೇ, ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ. ಮೊದಲನೇ ವರ್ಲ್ಡ್ ವಾರು 4 ವರ್ಷ ತಗೊಳ್ತು, ಎರಡನೇ ವರ್ಲ್ಡ್ ವಾರು 6 ವರ್ಷ ತಗೊಳ್ತು, ಮೂರನೇ ವರ್ಲ್ಡ್ ವಾರು 10 ವರ್ಷ ತಗೋಬಹುದು ಎಂಡ್ ಆಗೋದಕ್ಕೆ. ಬಟ್ ಅಂತ್ಯ ಅನ್ನೋದು ಅಲ್ಲಿ ಯಾವ ರೀತಿ ದುರಂತ ಅಂತ್ಯ ಅನ್ನೋದಾಗಿತ್ತು, ಈಗಲೂ ಕೂಡ ಅಂಥದ್ದೇ ಆಗ್ಬೋದು. ಆದ್ರೆ ಅದರ 10 ಪಟ್ಟು ಹೆಚ್ಚಾಗುತ್ತೆ ಈಗ. ಯಾಕೆ ಅನ್ನೋದಾದ್ರೆ ಆಗ ಅಷ್ಟೊಂದು ದೇಶಗಳು ಅಡ್ವಾನ್ಸ್ ಟೆಕ್ನಾಲಜಿಗಳಿರ್ಲಿಲ್ಲ, ಅಡ್ವಾನ್ಸ್ ವೆಪನ್ಸ್ ಇರ್ಲಿಲ್ಲ. ಈಗ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಫುಲ್ಲಿ ಅಡ್ವಾನ್ಸ್ ವೆಪನ್ಸ್ ಬೇಕು ಅಂದ್ರೆ ಕ್ಷಣ ಮಾತ್ರದಲ್ಲಿ ಇಡೀ ದೇಶನ ನಾಶ ಮಾಡ್ಬಿಡ್ತಾರೆ. ಒಂದು ಗಂಟೆ ಟೈಮ್ ಕೊಟ್ರೆ ಸಾಕು, ಇಡೀ ಭೂಮಂಡಲ ಪೂರ್ತಿ ಬೆಂಕಿ ಹತ್ಕೊಂಡು ಉರಿಯುತ್ತೆ. ಆ ಮಟ್ಟಕ್ಕೆ ಬೇಕಾಗಿರೋ ವೆಪನ್ಸ್ಗಳು ಎಲ್ಲಾ ದೇಶದಲ್ಲೂ ಇಟ್ಕೊಂಡಿದ್ದಾರೆ.
ನ್ಯೂಕ್ಲಿಯರ್ ವೆಪನ್ ಅಂತ ನಾವು ಮಾತಾಡ್ತೀವಿ ಅಷ್ಟೇ, ಒಂದೊಂದು ನ್ಯೂಕ್ಲಿಯರ್ ವೆಪನ್ ಲಾಂಚ್ ಮಾಡಿದಾಗ್ಲೂ ಅದರಿಂದ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ ಯೋಚನೆ ಮಾಡಿಲ್ಲ. ಈಗ ಅಟ್ ಪ್ರೆಸೆಂಟ್ ಭೂಮಿ ಮೇಲೆ ಲೆಕ್ಕ ಹಾಕೊಳ್ಳೋದಾದ್ರೆ ಸುಮಾರು 40,000ಕ್ಕಿಂತ ಜಾಸ್ತಿ ನ್ಯೂಕ್ಲಿಯರ್ ವೆಪನ್ಸ್ ನಮ್ಮ ಭೂಮಿ ಮೇಲೆ ಇಟ್ಕೊಂಡಿದ್ದಾವೆ ಎಲ್ಲಾ ದೇಶಗಳು ಸೇರೋದಾದ್ರೆ. ನಮ್ಮ ದೇಶದಲ್ಲಿ ಒಂದು 175, 180 ಇರ್ಬೋದು, ಆದ್ರೆ ಬೇರೆ ಬೇರೆ ದೇಶಗಳು ಇದೆ, 6,000 7,000 ಇಟ್ಕೊಂಡಿರೋದು ಇದೆ. ಓವರ್ ಆಲ್ ಆಗಿ ಲೆಕ್ಕ ತಗೊಳ್ಳೋದಾದ್ರೆ 40,000ಕ್ಕೂ ಜಾಸ್ತಿ ನ್ಯೂಕ್ಲಿಯರ್ ವೆಪನ್ಸ್ ನಮ್ಮ ಭೂಮಿ ಮೇಲಿದೆ. ಇರುವಂತ ನ್ಯೂಕ್ಲಿಯರ್ ವೆಪನ್ಸ್ಗಳು ಎಲ್ಲ ಕೂಡ ಬ್ಲಾಸ್ಟ್ ಆಯ್ತು ಅಂದ್ರೆ ಭೂಮಿ ಮೇಲೆ ಉಸಿರಾಡೋದಕ್ಕೆ ಒಳ್ಳೆ ಗಾಳಿ ಕೂಡ ಸಿಗೋದಿಲ್ಲ. ಒಂದು 3 ತಿಂಗಳುಗಳ ಕಾಲ ಅಂತ ಸಿಚುಯೇಷನ್ ಅನ್ನೋದು ಭೂಮಿ ಮೇಲೆ ಕ್ರಿಯೇಟ್ ಆಗೋಗ್ಬಿಡುತ್ತೆ. ಆ ನ್ಯೂಕ್ಲಿಯರ್ ವಿಂಟರ್ ಅಂತ ನಾವು ಮಾತಾಡ್ತೀವಲ್ಲ, ಆ ನ್ಯೂಕ್ಲಿಯರ್ ವಿಂಟರ್ ಅನ್ನೋದು ಕ್ರಿಯೇಟ್ ಆಗ್ಬಿಡುತ್ತೆ. ಬಟ್ ಅದಕ್ಕಿನ್ನ ಸಮಯ ಇರ್ಬೋದು, ಆದ್ರೆ ಯುದ್ಧದ ಮಧ್ಯೆ ಬದುಕ್ತಾ ಇರೋದ್ರಿಂದ ಆ ಸಮಯ ಯಾವಾಗ ಬೇಕಾದ್ರೂ ಬರ್ಬೋದು. ಇನ್ನೊಂದು 2 ವರ್ಷ ಬಿಟ್ಟು ಬರ್ಬೋದು, 3 ವರ್ಷ ಬಿಟ್ಟು ಬರ್ಬೋದು. ಅದ್ರ ಜೊತೆಗೆ ಬಯೋ ವೆಪನ್ಸ್ಗಳು ಕೂಡ ಬಳಸ್ತಾ ಇದಾರೆ ಎಲ್ಲ ಕೂಡ. ಆ ಬಯೋ ವೆಪನ್ಸ್ ಯಾವ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೋ ಗೊತ್ತಿಲ್ಲ. ಸೈಲೆಂಟ್ ಆಗಿ ಒಂದು ದೇಶನ ನಾಶ ಮಾಡಬೇಕು ಅಂದ್ರೆ ಯುದ್ಧ ಮಾಡ್ಲೇಬೇಕು ಅಂತ ಇಲ್ಲ. ಆ ದೇಶದಲ್ಲಿ ಈ ರೀತಿ ಒಂದು ಸಣ್ಣ ಬಯೋ ವೆಪನ್ ಬಳಸಿದ್ರೆ ಸಾಕು, ದೇಶಕ್ಕೆ ದೇಶನೇ ಆರ್ಥಿಕ ಪರಿಸ್ಥಿತಿ ಆಗ್ಬೋದು, ಆರೋಗ್ಯ ಪರಿಸ್ಥಿತಿ ಆಗ್ಬೋದು, ಟೋಟಲ್ ಆಗಿ ನಾಶ ಆಗ್ತಾ ಹೊರಟೋಗುತ್ತೆ. ಅಂತ ಯುದ್ಧಗಳು ಈಗ ಶುರು ಆಗ್ತಾ ಇದಾವೆ. ಅದಕ್ಕೂ ಸಾಕ್ಷಿಗಳನ್ನ ನೋಡ್ತಾ ಇದೀವಿ. ಒಟ್ನಲ್ಲಿ ಯುದ್ಧದ ಮಧ್ಯೆ ಬದುಕ್ತಾ ಇದೀವಿ. ಮೂರನೇ ಮಹಾಯುದ್ಧದ ಮಧ್ಯೆನೆ ನಮ್ಮ ಜೀವನ ನಡಿಬೇಕಾಗಿದೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅದು ನಮ್ಮ ಕೈಲಂತೂ ಇಲ್ಲ, ಕಂಟ್ರೋಲ್ ಮಾಡೋದಕ್ಕೂ ಆಗೋದಿಲ್ಲ. ಆದ್ರೆ ಆಪ್ಷನ್ ಏನಿದೆ, ಆಪ್ಷನ್ಗಳನ್ನ ಮಾತ್ರ ಹುಡುಕ್ಬೇಕು. ಒಬ್ಬೊಬ್ಬರಿಗೆ ಒಂದೊಂದು ಆಪ್ಷನ್ ಸಿಗ್ಬೋದು, ಒಂದೊಂದು ದೇಶದಲ್ಲಿ ಒಂದೊಂದು ಆಪ್ಷನ್ ಸಿಗ್ಬೋದು. ಸದ್ಯಕ್ಕೆ ನಮ್ಮ ದೇಶದಲ್ಲಿ ದಕ್ಷಿಣ ಭಾಗ ಏನಿದೆ ಅಂತ ತುಂಬಾ ಮೇಜರ್ ಆಗಿ ಯುದ್ಧದ ಭೀತಿನಲ್ಲಿ ಬದುಕ್ತಾ ಇಲ್ಲ. ದಾಳಿಗಳು ಆದ್ರೂ ತುಂಬಾ ಕಡಿಮೆ ಇರೋದ್ರಿಂದ ದಕ್ಷಿಣ ಭಾರತ ಅನ್ನೋದೇನಿದೆ ಸ್ವಲ್ಪ ಸೇಫ್ ಅಂತಾನೆ ಹೇಳ್ಬೋದು. ಅದಕ್ಕೆ ಕಾಲಜ್ಞಾನಿಗಳು ಅವಾಗಲೇ ಬರೆದ್ರೇನೋ, ಉತ್ತರ ಭಾರತ ಅನ್ನೋದು ಒಂದು ದಿನ ಹತ್ತಿ ಉರಿಯುತ್ತೆ ಯುದ್ಧದಿಂದ, ಡೆಲ್ಲಿ ಅನ್ನೋದು ಕೂಡ ಬೆಂಕಿನಲ್ಲಿ ನಲುಗಬೇಕಾಗುತ್ತೆ ಅಂತ ಹೇಳಿದ್ರು. ಹೇಳೋದಕ್ಕಾಗೋದಿಲ್ಲ ಮುಂದೆ ಎಂತೆಂಥ ಪರಿಸ್ಥಿತಿಗಳು ಬರುತ್ತೋ. ಆದ್ರೆ ದಕ್ಷಿಣ ಭಾರತ ಸ್ವಲ್ಪ ಇರೋದ್ರಲ್ಲಿ ಸೇಫ್ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಅಂಥದ್ದು ಯಾವುದೇ ಪರಿಸ್ಥಿತಿಗಳಿಲ್ಲ. ಆದ್ರೂ ಇಲ್ಲಿ ನಡೆಯುತ್ತೆ ಯುದ್ಧ. ಯಾವ ರೀತಿ ಆಂತರಿಕ ಯುದ್ಧ ಅನ್ನೋದು ಶುರು ಆಗುತ್ತೆ ಅಂತಾನೆ ಕಾಲಜ್ಞಾನಿಗಳು ತಿಳಿಸಿದ್ದು. ಧರ್ಮ ಯುದ್ಧಗಳು ನಡೆಯುತ್ತೆ, ಅವುಗಳನ್ನ ನಾವೇ ಶಮನ ಮಾಡಬೇಕಾಗತ್ತೆ. ಹೇಗೆ ಧರ್ಮ ದೊಡ್ಡದು, ಈ ಧರ್ಮ ದೊಡ್ಡದು, ಆ ಧರ್ಮ ದೊಡ್ಡದು ಅಂತಾನೆ ಯುದ್ಧಗಳು ಶುರು ಆಗುತ್ತೆ. ನಾವೇ ಹೆಚ್ಚು ಅಂತ ಮೆರೆಯೋರು ಎಷ್ಟೋ ಜನ. ಧರ್ಮ ಯುದ್ಧ ಅಂದ್ರೆ ನಮ್ಮ ಧರ್ಮ ಉಳಿಬೇಕು ಅಂದ್ರೆ ನಾವ್ ಯಾವ ಮಟ್ಟಕ್ಕಾದ್ರೂ ಹೋಗ್ತೀವಿ ಅನ್ನೋದು ದಕ್ಷಿಣ ಭಾರತದಲ್ಲೇ ಸಂಭವಿಸುತ್ತೆ ಅಂತಾನೆ ಹೇಳಿರೋದು. ಆ ಧರ್ಮ ಯುದ್ಧಕ್ಕೆ ಸಾಕ್ಷಿ ಆಗುತ್ತೆ ದಕ್ಷಿಣ ಭಾರತ. ಅದನ್ನ ಬಿಟ್ರೆ ಮೇಜರ್ ಆಗಿ ಬೇರೆ ದೇಶಗಳಲ್ಲೆಲ್ಲ ನಡೀತಾ ಇದೆಯಲ್ಲ ಅಂತ ಯುದ್ಧಗಳು ಕಡಿಮೆ ದಕ್ಷಿಣ ಭಾರತದಲ್ಲಿ. ಆದ್ರೆ ಇದು ಆಗದೆ ಇರೋ ಹಾಗೆ ಕಾಪಾಡ್ಕೊಳ್ಳೋದು ನಮ್ಮ ಕೈಲೇ ಇದೆ. ನೋಡ್ಬೇಕು, ಇದಕ್ಕೆ ನಾವು ಏನೇನ್ ಮಾಡ್ಕೋಬೇಕು ಅಂತ ನೀವೇ ಯೋಚನೆ ಮಾಡ್ಕೋಬೇಕು. ಧರ್ಮ ಯುದ್ಧ ನಾವ್ ಏನ್ ಮಾಡ್ಲಿಲ್ಲ ಅಂದ್ರೂ ಕೂಡ ನಡೆದು ಬಿಡುತ್ತೆ. ಆದಷ್ಟು ಒಗ್ಗಟ್ಟು ಅನ್ನೋದನ್ನ ಮೇಂಟೈನ್ ಮಾಡ್ಲೇಬೇಕಾಗತ್ತೆ. ನಾವು ನಾವು ಕಚ್ಚಾಡ್ಕೊಂಡು ಸಾಯ್ತಾ ಇದ್ರೆ ಒಂದಲ್ಲ ಒಂದು ದಿನ ಧರ್ಮ ಯುದ್ಧಕ್ಕೆ ಎಲ್ಲರೂ ಬಲಿಯಾಗ್ಬೇಕಾಗತ್ತೆ. ಆದಷ್ಟು ನಾವು ನಾವು ಒಗ್ಗಟ್ಟಲ್ಲಿ ಬದುಕಿದ್ರೆ ಅದು ಆಗೋದನ್ನ ಬದಲಾಯಿಸ್ಬೋದು, ತಡೆಯೋ ಪ್ರಯತ್ನ ಮಾಡ್ಬೋದು ಅಷ್ಟೇ. ನಿಲ್ಸೇ ನಿಲ್ಲಿಸ್ತೀವಿ ಅಂತ ಇಲ್ಲ. ಯಾಕೆಂದ್ರೆ ದುಡ್ಡು ಕೊಟ್ರೆ ನಾಳೆ ಇನ್ನೊಂದು ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಎಷ್ಟೋ ಜನ. ನಮ್ಮಲ್ಲೇ ತಂದಿಕ್ಕಿ ಗಲಾಟೆಗಳನ್ನ ಮಾಡಿಸಿ ಧರ್ಮಯುದ್ಧ ಕ್ರಿಯೇಟ್ ಮಾಡೋದಕ್ಕೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಅದನ್ನ ತಡೆಯೋ ಪ್ರಯತ್ನ ಯಾವಾಗ ಮಾಡ್ಬೋದು? ನಾವು ಒಗ್ಗಟ್ಟಾಗಿದ್ರೆ, ಸೈಲೆಂಟ್ ಆಗಿದ್ರೆ ಮಾಡ್ಬೋದು. ಇಲ್ಲ ಅಂದ್ರೆ ಈ ಕೇರಳದಲ್ಲಿ ಶುರು ಆಯಿತು, ಇನ್ನೊಂದು ಕಡೆ ಶುರು ಆಯಿತು, ಮಾತಾಡ್ತಿರ್ತೀವಲ್ಲ, ಅದು ನಮ್ಮಲ್ಲೂ ಕೂಡ ನಡೆಯುತ್ತೆ. ಆದಷ್ಟು ಇಂಥದ್ದು ನಡೀದೇ ಇರೋ ಹಾಗೆ ಏನು ಮಾಡಬೇಕು, ಮುನ್ನೆಚ್ಚರಿಕೆ ತಗೊಳ್ಳಿ. ಇದನ್ನ ಮಾತ್ರ ಎಚ್ಚರಿಕೆ ಗಂಟೆ ಅಂತಾನೆ ಇಟ್ಕೊಳ್ಳಿ ಅಂತಾನೆ ಕಾಲಜ್ಞಾನಿಗಳು ತಿಳಿಸಿದ್ದು. ನಾವು ಹೋಗೋ ದಾರಿ ಮೇಲೆ ನಮ್ಮ ಜೀವನ ಡಿಪೆಂಡ್ ಆಗಿರುತ್ತೆ. ದಾರಿ ತೋರಿಸೋ ಕೆಲಸ ಮಾಡೋಣ ನಾವು ಅಂತೆಲ್ಲ ಎಷ್ಟು ಜನ ಮಾಡ್ತಾ ಇರ್ತಾರೆ. ಆ ದಾರಿನಲ್ಲಿ ಹೋದ್ರೆ ಬಚಾವಾಗ್ಬೋದು. ಏನು ದಾರಿ? ಒಗ್ಗಟ್ಟನ್ನ ಕಾಪಾಡ್ಕೊಳ್ಳೋದು. ಆದಷ್ಟು ನಮ್ಮಲ್ಲಿ ನಮ್ಮನ್ನ ನಮ್ಮ ಸುತ್ತಮುತ್ತ ಇರುವಂಥವ್ರನ್ನ ಒಗ್ಗಟ್ಟಲ್ಲಿದ್ದರೆ ಯಾರು ಕೂಡ ಬಂದು ಹೊಡೆಯೋದಕ್ಕೆ ಹೋಗೋದಿಲ್ಲ. ಯಾರೋ ಒಂದಿಬ್ರು ಬಂದು ಹೊಡೆಯೋ ಪ್ರಯತ್ನ ಮಾಡ್ಬೋದು, ಬಟ್ ಅದನ್ನ ತಡೆಯೋ ಕೆಪಾಸಿಟಿ ಕೆಲಸ ನಾವೇ ಮಾಡಬೇಕಾಗತ್ತೆ. ಮಾಡಿದ್ರೆ ಬಚಾವಾಗ್ಬೋದು. ಇಲ್ಲ ಅಂದ್ರೆ ಈಗ ಹೇಗೆ ಅಮೇರಿಕಾದಲ್ಲಿ ನಡೀತಾ ಇದೆಯೋ, ಬಾಂಗ್ಲಾದೇಶದಲ್ಲಿ ನಡೀತೋ, ಇನ್ನೊಂದು ಕಡೆ ನಡೀತಾ ಇದೆಯೋ, ಆ ರೀತಿ ನಮ್ಮ ದೇಶದಲ್ಲೂ ಆಗಿ ಅನಾಹುತಗಳಾಗಿ ಪ್ರಾಣಗಳು ಹೋಗೋ ಸಂದರ್ಭ ಬರ್ಬೋದು. ಅಂಥದ್ದು ಆಗದೆ ಇರೋದಕ್ಕೆ ಸ್ವಲ್ಪ ಯೋಚನೆ ಮಾಡೋಣ. ಇವಾಗಿಂದ ಒಗ್ಗಟ್ಟಿಗೆ ಏನು ಮಾಡಬೇಕು ಅಂತ ಪ್ರಯತ್ನ ಸ್ವಲ್ಪ ಮಾಡಿ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋ ಕೆಲಸ ಮಾಡೋಣ. ಇನ್ನು ಈ ಥರದ್ದು ಬೇರೆ ಬೇರೆ ವಿಷಯಗಳು ನಡೀತಾನೆ ಇದೆ. ಮೂರನೇ ಮಹಾಯುದ್ಧದಲ್ಲಿ ನಮ್ಮ ಜೀವನ ಸಾಗಬೇಕಾಗಿದೆ. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. ಪರಿಹಾರಗಳನ್ನ ಹುಡುಕ್ತಾ ಹೋಗೋಣ. Thank you, good bye.